ಹಣವಂತರಿಗೆ, ಸ್ಥಿತಿವಂತರಿಗೆ ಸರ್ಕಾರಿ ಮನೆಗಳ ಮಂಜೂರು. ಕಾಗವಾಡ ತಾಲೂಕಿನ ಮೋಳಿ ಗ್ರಾಮ ಪಂಚಾಯಿತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಸಾಲಿನ ವಿವಿಧ ವಸತಿ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಆಗಬೇಕಾದ ಮನೆಗಳು ಆರ್ಸಿಸಿ ಮನೆಯಲ್ಲಿ ವಾಸಿಸುತ್ತಿರುವವರಿಗೆ, ಹಣವಂತರಿಗೆ, ಹೆಚ್ಚಿನ ಭೂಮಾಲೀಕರಿಗೆ ಮನೆಗಳನ್ನು ಮಂಜೂರು ಮಾಡಲಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಡಾಕ್ಟರ್ ಡಿಎಸ್ ಸಾವಂತ ಆರೋಪಿಸಿದರು. ಅವರು ತಾಲೂಕಿನ ಮೋಳೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮನೆ ಮಂಜೂರು ಹಂಚಿಕೆಯಲ್ಲಿ ಕಡು ಬಡವ ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ಮಂಜೂರು ಮಾಡದೆ ಮನೆ ಇದ್ದವರಿಗೆ ಪುನಃ ಮನೆ ಮಂಜೂರು ಮಾಡಲಾಗಿದ್ದು, ಇದರಿಂದ ಗ್ರಾಮದಲ್ಲಿ ನೈಜ ಫಲಾನುಭವಿಗಳಿಗೆ ಅನ್ಯಾಯವಾಗಿದೆ. ಕಾರಣ ಆಯ್ಕೆ ಪಟ್ಟಿಯನ್ನ ಪುನರ್ ಪರಿಶೀಲಿಸಿ ಅನರ್ಹರನ್ನ ಈ ಪಟ್ಟಿಯಿಂದ ತೆಗೆದುಹಾಕಿ ಅನ್ಯಾಯವನ್ನ ಸರಿಪಡಿಸಬೇಕೆಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಾನಮ್ಮ ಸಜ್ಜನ್ ಅವರ ಮೂಲಕ ಮೇಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಪುನರ್ ಪರಿಶೀಲನೆಯನ್ನು ಮಾಡಿ ನೈಜವಾಗಿರುವಂಥ, ಅರ್ಹವಾಗಿರುವಂಥ, ಸಲ್ಲಬೇಕಾಗಿರುವಂಥವರಿಗೆ ಮನೆಯನ್ನು ಸಲ್ಲಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಮಾನ್ಯ ಮೇಡೋ ಪಿ ಡಿ ಒ ಮೇಡಮ್ ಅವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ನೀವು ಮೊನ್ನೆ ನಮಗೆ ಲಿಸ್ಟ್ ಬಿಡುಗಡೆ ಮಾಡಿದಾಗ ಗೊತ್ತಾಗಿರುವಂಥದ್ದು, ಈಗಾಗಲೇ ಯಾರು ಸ್ಲಾಬ್ ಮನೆಯಲ್ಲಿ ಅದಾರೆ, ಆರ್ ಸಿ ಸಿ ಮನೆಯಲ್ಲಿ ಅದಾರೆ, ಅವ್ರಿಗೆ ಮನೆ ಆಗಿರುವಂಥ ಉದಾಹರಣೆ ಅದ. ಜೊತೆಯಲ್ಲಿ ಈಗಾಗಲೇ ಮನೆಯನ್ನು ಆಗಿರುವಂಥವ್ರಿಗೆ ಮತ್ತೆ ಪುನಃ ಆಗಿರುವಂಥ ಒಂದು ಉದಾಹರಣೆ ಇಲ್ಲದ. ಅದರ ಜೊತೆಯಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸದಸ್ಯರು, ಈಗ ಹಾಲಿ ಅಧ್ಯಕ್ಷರು, ಸದಸ್ಯರು ಅಥವಾ ಈ ಒಂದು ರಾಜಕೀಯ ಮುಖಂಡರ ಒಂದು ಕೌಟುಂಬಿಕ ಸದಸ್ಯರಿಗೆ ಮನೆ ಆಗಿರುವಂಥದ್ದು ಸಹಿತ ಅದ.
ಇಲ್ಲ, ನಾವು ಎಲ್ಲಿ ಆಸರ್ಕಿರ್ನು ನಾವು ಹೇಳ್ರಿ ನೀವು. ಹಾ, ಹದಿನೆಂಟು ವರ್ಷ ಆತ್ ಕಾತಾಳದಾಗ ಜನ್ಮ ಮಾಡ್ಕೊಂಡು ಹೋಟ್ ಹಾಕೊಳಕ್ ಬರ್ತಾರ ಇಲ್ರಿ ಅವ್ರು?
ನೀವು ಅವ್ರನ್ನ ಕೇಳಬೇಕಲ್ಲ ಇಡೋದು.
ಹಾ,
ಓಟ್ ಹೇಳ್ತೀರಿ ಅಂತಲ್ಲ ನೀವು.
ಮತ್ ಹೋಟ್ ಹಾಕೊಳಕ್ ಹೇಳ್ತಾರಲ್ಲ, ಮಾಡ್ತೀವತ್ತ.
ಅವ್ರು ಅವಾಗ ಹೇಳೇ ಹೇಳ್ತಾರೆ.
ಹಾ, ಈಗ ಅದಕ್ಕೆ ಲಂಚ ತಿಂದಿರ್ತಾರ, ಎರಡೆರಡು ಮನಿ ಹಾಕ್ತಾರ ಒಂದೊಂದ್ ಮನಿಗೆ. ಇಲ್ರಿ, ಆಸ್ತಿ ಇದ್ದವ್ರಿಗೆ ಮನಿ ಹಾಕ್ತಾರೆ, ಆಸ್ತಿ ಇಲ್ದವ್ರಿಗೆ ಯಾಕಿಲ್ರಿ? ಗಂಡ ಇಲ್ದವ್ರ ಅವ್ವ ಅಪ್ಪನ ಆಸ್ತಿರ್ದಾಗ ನಾವು ಓದಿವ್ರಿ. ಅವ್ವ ಅಪ್ಪ ಎಬಿಸ್ರ ನಾವ್ ಎಲ್ಲಿ ಹೋಗೋಣ ಹೇಳ್ರಿ, ನೀವ ಹೇಳ್ರಿ ನಮಗ.
ಜನಪ್ರತಿನಿಧಿಗಳು ಏನತ್ತಾರ? ನಿಮ್ಗೆ ಓಟ್ ಹಾಕಿರ್ಲ, ಅವ್ರು ಏನತ್ತಾರ?
ಅವ್ರ ಅದಾರ್ಲಿ, ಕೇಳ್ರಿ ಅವ್ರ. ಆಸ್ತಿ ಇದ್ದವ್ರಿಗೆ ಆಸ್ತಿ ಇದ್ದವ್ರಿಗೆ ಹಾಕ್ತಾರ್ರಿ, ನಮಗೆ ಯಾರು ಹಾಕಾರ್ರಿ? ನಮಗ ನಮಗ ಈಗ ಮನಿ ಬಂದ್ ಬಂದ್ ಜಿ ಪಿ ಎಸ್ ಆಗತ್ತವನ್ನ ನಾವ್ ಇಲ್ಲಿ ತಲೆ ಕೆಡ್ಸ್ಕೊಂಡಿಂದ ಬಂದದ್ರಿ.
ಹೆಸರೇನ್ರಿ?
ಸತ್ಯವ ಶೇಖರ್ ನ್ಯಾಮಗೌಡ್ರಿ.
ಅವ್ರ ನಿರ್ದೇಶನ ಏನು ಹೇಳ್ತಾರೆ ನೋಡಿರಿ, ಅದ್ರ ಪ್ರಕಾರ ನಾ ಕ್ರಮನ ಕೈಗೊಳ್ತೀನಿ.